ಹಾ.
ಮನ್ನಿ ಮಾಲ್ ಆರ್ಡರ್ ಹಾಕಿನಿ, 3 ಹಡಕ್ ತುಂಬ ಮಾಲ್ ಬರತ್ತಿತ್ತ.
ಹಾ. ಹಾ.
3 ಹಡಕ್ ಸಮುದ್ರದಾಗ ಪಲ್ಟಿ ಅದು, ಸಮುದ್ರ ನೀರ ಖಾಲಿ.
ಹಾ. ಸಮುದ್ರ ನೀರ್ ಖಾಲಿ?
ಎಸ್ ಎಸ್, ಅಟ್ ಪವರ್ ಐತಿ ಡೈಪರ್ದಾಗ.
ಅದ್ ಹೆಂಗ್ರಿ? ವಾ, ಅಷ್ಟೊಂದ್ ಪವರ್ ಡೈಪರ್ದು.
ಅಟ್ ಪವರ್. ಹಾ ಹ್ಞೂ ಏನಾರು ಇದ್ದದ್ದು ಹೇಳ ಬಾ.
ಅಂದ್ರ ಈ ಊರಿಗೆ ಈ ವೇದಿಕೆ ಮೇಲೆ ನೀವು ಅದ ಡೈಪರ್ ಹಾಕೊಂಡ್ ಬಂದಿರ ಅದಿಲ್ಲ?
ಈಕಿನ ಟೀಚರ್ ಯಾವ ಮಾಡಿದವು ಅಂದ್ರೆ ನಾ ಹೆತ್ಕೋತಾನೇನ?
ನೋ,
ಸಣ್ಣ ಹುಡುಗರ ಡೈಪರ್ ಸಣ್ಣ ಹುಡುಗರದ.
ದೊಡ್ಡವ್ರದ್ದು ಇರ್ಬೋದಲ್ರಿ.
ಹಾ ನೀವು ಹಾಕೋರ ಅವನ್ನೆಲ್ಲ ನಮಗೆ ಹಿಡಿದಿಲ್ಲ. ಅಲ್ಲಾಗ ನೋಡು ಬೈ, ಹಾ ಹ್ಞೂ ಅನ್ಕೋತಿದ್ದೆ ಅಂದ್ರೆ ಇಲ್ಲೇ ಟುನುಕ್ ಟುನುಕ್ ಓಡಾಡಕೋತಿರ್ಬೋದು.
ಏಯ್
ಹಾ,
ಹಾ ಯಾರ? ಏಯ್ ಏಯ್ ಏಯ್
ಏಯ್, ಈ ಕಡೆ ನೋಡಿ ಇಲ್ಲಿ. ಸರಿ ಹೋಣಿ ಚಸ್ಮಾ ಹಾಕೊಂಡ್ ಹೆಂಗಸರ ಅಂತವನ. ನಮಸ್ಕಾರ ರೀ ಡೈಪರ್ ಮಾಲಕರ.
ನಮಸ್ಕಾರ ವಾಟಿಕರ್.
ನೋಡಾಕ್ ಒಳ್ಳೆ ಕಾರ್ ಗಾಡಿ ವೈಪರ್ ಇದ್ದಂಗ ಇದ್ರಿ, ಡೈಪರ್ ಬಿಸ್ನೆಸ್ ಅತ್ತಿ ಇವ್ರದ್ದು. ಅಲ್ಲ, ಇಬ್ರು ಅಪ್ಪ ಮಗ ತುಡ್ಗಿಲೆ ತಿಂದ ತಿಂದ ಉದ್ರಿ ತಿಂದ ವಿಮಲ್ ತಿಂದಿರಿ ಅಲ್ಲಿ ಅಂಗಡ್ಯಾಗ, ಅದನ್ನ ಉದ್ರಿ ಕೊಡಾಕ ಸಹಾಯ ಆಕತ್ತೀರಿ ಇಲ್ಲಿ. ಒಳ್ಳೆ ಹುಡುಗಿ ಸಿಕ್ಕತೈತಲ್ಲ ಗೊಳ್ಳ ಉಗದ ಬಳ್ಳ ಹಿಡ್ಕೊಂಡ್ ಹೋಗ್ಬೇಕತ್ ಮಾಡಿ ಏನ ಗೋಕಾಕ್ ತಕ.
ಆತು.
ನೀ ನೋಡ ಯಾರನ್ನಾರು ನಿನಗ ಅಕ್ಕ ಅನ್ನಕ್ಕೂ ಇಷ್ಟ ಆಗವತ್ಲ ನನಗ.
ಯಾಕ?
ಅಲ್ಲ, ಅವ ಏನ ಹೇಳ್ತಾನ ಅಂತೇಳಿ ಹಂಗ ನಂಬಿ ಹಂಗ ಡೈಪರ್ ಮಾಡಕತ್ತಿ ಅಂತ ಇಲ್ಲಿ.
ಅಂದ್ರ ಅವ ನಿಮ್ಮ ಅಂಗಡ್ಯಾಗ ಉದ್ರಿ ಮಾಡ್.
ಉದ್ರಿ ಮಾಡ್ಯಾನ ಉದ್ರಿ, ಅದನ್ನ ಕೊಡಾಕ ನೀಗಾಗತ್ತಲ್ಲ, ನಿನ್ ಡೈಪರ್ ಅಂತೇಳಿ ನಂಬಿಟ್ಟಿನಿ.
Hello, excuse me, hello.
ಹಾ ಹಾ
ಇಷ್ಟೊಂದು ಚಂದ ನೋಡಿ ಇದ್ದಿದ್ ಹುಡುಗಿ ಮುಂದ, ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗ ಹೆಂಗಾರ ಸುಳ್ಳು ಹೇಳಕ್ ಮನಸ್ಸು ಬಂತು?
ಹಾ ಹಾ ಹಾ
ನೀನು ನಿನ್ನ ಮಗ ಇಬ್ರು ಸತ್ಯಾನಾಶ ಹೋಗ್ರಿ. You bloody full nonsense. ಉಪ್ಪಿಟ್ಟು ಸಗಣಿ, ಪೆಟ್ರೋಲ್ ಬಂಕ್
ಉಪ್ಪಿಟ್ಟ
ಸಗಣಿ.
ನಿನ್ನ ಮಕ ನೋಡ ಆಗ್ಯದ ಬೋಗಾನಿ. ನನಗೆ ಅಲ್ಲ, ಇನ್ನೊಂದು 2 ಮಿನಿಟ್ ನಿಂತಿರ ಹ್ಞೂ ಅಂತೇಳು ಯಾದಿ ಶಾದಿ ಆಗಿ ಬಿಡ್ತಿತ್ತು. ಈ ವಾಟಿಕ ಬಂದಲ್ಲ ಅಲ್ಲ, ಇನ್ನೊಂದು 5 ನಿಮಿಷ ಲೇಟ್ ಮಾಡ್ರೆ ನಡೀತಿತ್ತು ನೋಡ. ಇವು ನನಗೆ ಉದ್ರಿ ಕೊಟ್ಟಾನಂದ್ರೆ ನೀವು ಎಷ್ಟು ಸಲ ಶೈಡಿಗೆ ಉದಿರ್ಬೇಕು ನಾ ಅಂದಂಗೆ. ಮಮ್ಮವರ ತಪ್ಪು ತಗೋಬೇಡ್ರಿ. ಇಲ್ಲಿ ವೇದಿಕೆ ಮೇಲೆ ಮಾಡಿದಂಥ ಯಾವುದೋ ಒಂದು ಕಾಮಿಡಿ ಸ್ಕಿಟ್ ನಿಮ್ಮ ಹಾಸ್ಯಗೋಸ್ಕರ ಮಾಡಿರ್ತು. ಯಾವುದು ಒಳ್ಳೇದೈತಿ ಅದನ್ನು ತಗೋರಿ, ಕೆಟ್ಟದನ್ನು ಇಲ್ಲೇ ಬಿಡ್ರಿ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರ ನಾಳೆ ಸೋಮವಾರ ನೀವು ಶಾಲೆ ಹೋಗಿರಿ, ಅಲ್ಲಿ ಟೀಚರ್ ಮುಂದೆ ನಿಂತು ಹಿಂಗೆ 5 5 11 ಅಂದಿರಿ, 5 5 10. ಟೀಚರ್ ಅಂದ್ರೆ ಗುರುಗಳು ಇದ್ದಂಗೆ ಮರ್ಯಾದೆ ಕೊಡ್ಬೇಕು ಅವ್ರಿಗೆ. ಸೊ ನೀವು ಊರಿಗೆ ಬಂದಾಗ ಭಾಳ ಖುಷಿ ಆತ್ರಿ ಅನ್ನಗೋರ್ರೆ. ಸೊ ಟೀಚರ್ನು ಐತಿ ಅಕ್ಕಿ ಸಂಬಂಧ ಕೂತಿ ಎಣ್ಣೆ ಇಟ್ಟು ಈ ನಮೂನಿ ನಾನು ಬರ್ತಂತು. ಸೊ ಭಾಳ ಖುಷಿ ಆತ್ರಿ ನಿಮ್ಮ ಊರಿಗೆ. ಮತ್ತು ಜೀವಂತ ಇದ್ರೆ ಮತ್ತೆ ಮುಂದಿನ ವರ್ಷ ನಿಮ್ಮ ಊರಿಗೆ ಬರೋಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. Thank you, thank you, thank you.
Hello, ಧನ್ಯವಾದಗಳು Lapang Raja ಅವರಿಗೆ.
RCB dialogue ಕೇಳತ್ತೀರಿ ಎಲ್ಲರೂ, ಒಂದ್ಸಲ ಹೇಳ್ಬಿಡ್ರಿ. RCB ಅಭಿಮಾನಿಗಳು ಯಾರ್ಯಾರು ಇದ್ರಿ?
ಹಾ, ಕೈ ಎತ್ತಬೇಕು ಮೊದ್ಲು. ಹಾ.
ಈ ಸಲ ಕಪ್ಪ, ಆ ಕಪ್ ತಯಾರು ಮಾಡ್ತಾನಲ್ಲ ಸಬ್ ಹಮಾರ ಛೇ. 17 ವರ್ಷ ಆತ್ ಮಮ್ಮಗೊರ್ರ ಸನ್ ತಿಂದು ಇನ್ನೊಂದು ವರ್ಷ ಅವ್ರ ಆ ಕಪ್ಪು ಎಲ್ಲಿ ಹೋಗಿಲ್ಲ, ಅವ್ರ ಅಕ್ಕನೂ ಎಲ್ಲಿ ಹೋಗಿಲ್ಲ. ಅಪೇಕ್ಷೆ ಮೇರೆಗೆ RCB dialogue ಸನಿಹದ್ರಾಗ ಬಂದೈತಿ. ಸಂಬಂಧ ಕಳ್ಕೊಬೇಡ್ರಿ, ಸ್ನೇಹ ಕಳ್ಕೊಬೇಡ್ರಿ, RCB ಬಿಟ್ಟು ಕೊಡಾಕ್ ಹೋಗ್ಬೇಡ್ರಿ. ಆದ್ರೆ IPL ಅನ್ನೋದು ಒಂದು ಟೂರ್ನಾಮೆಂಟ್ ಇದ್ದಂಗೆ 2 ತಿಂಗಳು ನೋಡಿ ಮಜಾ ಮಾಡಿಬಿಡ್ರಿ. ಈ ಪ್ಲೇಯರ್ ಅಚ್ಚಿಗೆ ಹೋಗ್ಕಾನ, ಆ ಪ್ಲೇಯರ್ ಈಚಿಗೆ ಹೋಗ್ಕಾನ, ಸುತ್ತಾಡಿ ನೋಡ್ರಿ. ಎಲ್ಲ ಇಂಟರ್ನ್ಯಾಷನಲ್ ಮ್ಯಾಚ್ ನೋಡ್ತಂದ್ರೆ ಎಲ್ಲ ಧೋನಿ, ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಎಲ್ಲ ನಮ್ಮವ್ರ ಮಮ್ಮವ್ರ. ಅದ ಪ್ರೀತಿ ಬಾಂಧವ್ಯ ಕಳ್ಕೊರಕ್ ಹೋಗ್ಬೇಡ್ರಿ. ಮಾತ್ರ RCB ಬಿಟ್ಟ ಕೊಡಾಕ್ ಹೋಗ್ಬೇಡ್ರಿ ಅಂತ ಹೇಳ್ತೇನ್ರಿ. ಹೇಳ. ನೀ ಲಾಕ್ ತೆಗಿ, ಬೆಳತನಕ ತೆಗಿತೇನೋ ಲಾಕ್. ಹಾಂ, ಒಟ್ಟು ಹಿಡ್ದಾವ ಕೈ. ಎಲ್ಲೆಲ್ಲಿ ಹಾಕಿದ ಕೈ? ಹೋಗೋ ನಿನ್ನ ಅಪ್ಪ. ಹೇಳ. 3 ವರ್ಷ ಆತ್ ನಿಮ್ಮ ಅಕ್ಕನ ಲವ್ ಮಾಡಕೈತೆ. ಈಗ ಹೇಳಾತ ನನ್ನ ಮುಂದೆ. 15 ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ. ಆ ಟೀಮ ಬಿಟ್ಟು ನಿಮ್ಮ ಅಕ್ಕನ ಬಿಡ್ತನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ಪ ಗೆದ್ದಿದ್ದಿ, ಬೆಳಿಗ್ಗೆ ಎದ್ದು ನಿಮ್ಮ ಅಕ್ಕನ ಓದ್ ಬಿಡ್ತೀನಿ. ಏನು ಮಾಡ್ಕೋತಿ ಮಾಡ್ಕೊ. ಒಂದು ಸಲ ಹುರುಪ್ಲಿ ಹೇಳ್ಬಿಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ. ಜೈ RCB. Thank you.
ಧನ್ಯವಾದಗಳು ಲಪಂಗ ರಾಜು ಅವರಿಗೆ. ನಮ್ಮ ಯಾವುದೇ ಕಾರ್ಯಕ್ರಮದಲ್ಲೂ ಸಹಿತ.